ನಮಸ್ಕಾರ ವೀಕ್ಷಕರೇ. ಇಪ್ಪತ್ತೊಂದನೆಯ ಶತಮಾನವನ್ನು ವಿಜ್ಞಾನ ಯುಗ ಎಂದರೆ ಅತಿಶಯೋಕ್ತಿ ಅಲ್ಲ. ವಿಜ್ಞಾನದ ಸತ್ಯ ಶೋಧನೆ ಪ್ರಕ್ರಿಯೆಗಳು ಉತ್ಕೃಷ್ಟ ಸ್ಥಿತಿಗೆ ಬಂದ ಕಾಲ ಇದು. ಆದರೆ ಸಾವಿರಾರು ವರ್ಷಗಳಷ್ಟು ಪುರಾತನ ಹಿಂದೂ ಧರ್ಮದ ಆಚಾರ ವಿಚಾರ ಭಕ್ತಿ ಶ್ರದ್ಧೆಯಲ್ಲಿ ಅಲ್ಪ ಮಟ್ಟಿನ ಬದಲಾವಣೆಗಳು ಇದ್ದರೂ ಆಚರಣೆಗಳನ್ನು ಭಾರತೀಯರು ಎಂದೂ ಕೈಬಿಟ್ಟಿಲ್ಲ. ಮೂಢನಂಬಿಕೆಗಳೆಂದು ಅಲ್ಲಗಳೆದರೂ ಹಲವಾರು ಆಚಾರ ವಿಚಾರಗಳಿಗೆ ವೈಜ್ಞಾನಿಕ ಹಿನ್ನೆಲೆ ಇದೆ. ಅದೇ ರೀತಿ ನಮ್ಮ ದೇಶದಲ್ಲಿರುವ ಹತ್ತು ಹಲವಾರು ಪವಿತ್ರ ಪುಣ್ಯಕ್ಷೇತ್ರಗಳನ್ನು ಅಂದಿನ ಕಾಲದಲ್ಲೇ ವೈಜ್ಞಾನಿಕವಾಗಿ ನಿರ್ಮಿಸಲಾಗಿತ್ತು ಎಂದರೆ ಇದು ನಮ್ಮ ಪರಂಪರೆ ಅದೆಷ್ಟು ಶ್ರೀಮಂತವಾಗಿದ್ದಿರಬಹುದು, ನೀವೇ ಊಹಿಸಿ. ಇವತ್ತು ನಾವು ವೈಜ್ಞಾನಿಕವಾಗಿಯೂ ಸವಾಲನ್ನು ನೀಡುವಂತಹ ಭಾರತದ ರಹಸ್ಯಮಯ ದೇವಾಲಯಗಳ ಬಗ್ಗೆ ತಿಳಿಯೋಣ.
ವಿಶ್ವದೆಲ್ಲೆಡೆ ಮಹಾದೇವನ ಅದೆಷ್ಟೋ ದೇವಾಲಯಗಳಿವೆ. ಪ್ರತಿಯೊಂದು ದೇವಾಲಯಗಳಲ್ಲಿ ಒಂದಲ್ಲ ಒಂದು ರಹಸ್ಯವೂ ಅಡಗಿದೆ. ಈ ವೀರಭದ್ರ ದೇವಸ್ಥಾನ ಆಂಧ್ರಪ್ರದೇಶದಲ್ಲಿದೆ. ಇದರ ವಿಶೇಷತೆ ಏನು ಅಂತಂದ್ರೆ, ಈ ವಿಶಾಲವಾದ ದೇವಸ್ಥಾನದ ಭಾರ ಕೇವಲ ಒಂದೇ ಒಂದು ಕಂಬದ ಆಧಾರದ ಮೇಲಿದೆ. ಅದರಲ್ಲೂ ವಿಶೇಷ ಅಂದ್ರೆ ಈ ಕಂಬ ಭೂಮಿಗೆ ತಾಕದೆ ಗಾಳಿಯಲ್ಲಿ ನಿಂತಿರೋದು. ಈ ದೇವಸ್ಥಾನದಲ್ಲಿ ಹಲವಾರು ಕಂಬಗಳಿವೆ. ಆದ್ರೆ ಈ ಕಂಬ ಅದ್ಹೇಗೆ ಭೂಮಿಗೆ ತಾಗದೆ ನಿಂತಿದೆ ಎಂಬುದೇ ರಹಸ್ಯ. ಇದರ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ.
ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ ಲೇಪಾಕ್ಷಿ ಎಂಬಲ್ಲಿ ಮಹೇಶ್ವರನ ದೇವಾಲಯವಿದೆ. ಇಲ್ಲಿ ಮಹೇಶ್ವರ ರೌದ್ರ ರೂಪವಾದ ವೀರಭದ್ರನನ್ನ ಪೂಜಿಸಲಾಗುತ್ತದೆ. ಈ ದೇವಾಲಯವು ಹ್ಯಾಂಗಿಂಗ್ ಪಿಲ್ಲರ್ ಟೆಂಪಲ್ ಎಂದು ವಿಶ್ವಪ್ರಸಿದ್ಧವಾಗಿದೆ. ಈ ದೇವಾಲಯದಲ್ಲಿ ಎಪ್ಪತ್ತು ಕಂಬಗಳಿವೆ. ಆದರೆ ಈ ಒಂದು ಕಂಬವು ಗಾಳಿಯಲ್ಲಿ ನೇತಾಡುತ್ತಿರೋದ್ರಿಂದ ಅಂದ್ರೆ ಎಲ್ಲರ ಗಮನ ಸೆಳೆಯುತ್ತೆ. ಭೂಮಿಯಿಂದ ಅರ್ಧ ಇಂಚು ಮೇಲೆ ಇರೋದ್ರಿಂದ ಇದನ್ನು ಸ್ಕೈ ಪಿಲ್ಲರ್ ಎಂದು ಕರೆಯುತ್ತಾರೆ.
ಕೇರಳದ ಕಾಸರಗೋಡಿನಲ್ಲಿರುವ ಅನಂತ ಪದ್ಮನಾಭ ದೇವಸ್ಥಾನ ಬಹಳ ರಹಸ್ಯಮಯವಾದಂತಹದ್ದು. ಸುಂದರ ರಮಣೀಯ ಪ್ರದೇಶದಲ್ಲಿರುವ ಈ ದೇವಸ್ಥಾನದ ಸುತ್ತಲೂ ಕೆರೆಯಿದ್ದು, ಮಧ್ಯದಲ್ಲಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಗರ್ಭಗುಡಿ ಇದೆ. ಇದೇ ಕೆರೆಯಲ್ಲಿ ಒಂದು ಮೊಸಳೆಯೂ ಇದೆ. ಮೊಸಳೆ ಎಂದಾಕ್ಷಣ ಎಲ್ಲರೂ ಬೆಚ್ಚಿ ಬೀಳೋದು ಸಹಜ. ಏಕೆಂದ್ರೆ ಮೊಸಳೆ ಮಾಂಸಾಹಾರಿ. ಎಲ್ಲಿಯಾದ್ರೂ ತಪ್ಪಿ ಕೆರೆಗೆ ಬಿದ್ರೆ ಗಂಡಾಂತರ ತಪ್ಪಿದ್ದಲ್ಲ. ಆದ್ರೆ ಇಲ್ಲಿರುವ ಮೊಸಳೆಯ ವಿಶೇಷತೆ ಅಂದ್ರೆ ಇದು ದೇವಸ್ಥಾನದ ಕಾವಲುಗಾರ ಎಂಬ ನಂಬಿಕೆ ಇದೆ. ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನ ಈ ಮೊಸಳೆಗೆ ಆಹಾರವಾಗಿ ನೀಡಲಾಗುತ್ತೆ. ಭಕ್ತರು ತಮ್ಮ ಸ್ವಹಸ್ತದಿಂದ ಪ್ರಸಾದವನ್ನ ನೀಡಿದ್ರೂ ಭಕ್ತರಿಗೆ ಸ್ವಲ್ಪವೂ ಹಾನಿಯಾಗದಂತೆ ಸ್ವೀಕರಿಸುವ ಈ ಮೃದು ಹೃದಯಿ ಮೊಸಳೆ ಬಬಿಯಾ. ಅದೆಷ್ಟೋ ವರ್ಷಗಳಿಂದ ದೇವಸ್ಥಾನದ ಕೆರೆಯಲ್ಲಿ ವಾಸ ಮಾಡ್ತಾ ಇದ್ದ ಬಬಿಯಾ ಭಕ್ತರೊಂದಿಗೆ ಸಹಜವಾಗಿಯೇ ವರ್ತಿಸ್ತಾ ಇತ್ತು. ಸುಮಾರು ಒಂಬತ್ತು ಶತಮಾನಗಳ ಇತಿಹಾಸ ಇರೋ ಈ ದೇವಸ್ಥಾನ ಮರದ ಸುಂದರ ಕೆತ್ತನೆಗಳಿಂದ ಕೂಡಿದೆ. ಗರ್ಭಗುಡಿಯ ಮೇಲ್ಛಾವಣಿಯಲ್ಲಿ ಮಹಾವಿಷ್ಣುವಿನ ದಶಾವತಾರದ ಕೆತ್ತನೆಗಳಿವೆ. ಒಮ್ಮೆ ಬಬಿಯ ಕೆರೆಯನ್ನ ಬಿಟ್ಟು ದೇವಳದ ಪ್ರಾಂಗಣವನ್ನ ಏರಿತ್ತು. ದೇವಸ್ಥಾನದ ಅರ್ಚಕರ ಮಾತಿಗೆ ಮಣಿದು ಪುನಃ ಕೆರೆಗೆ ಮರಳಿತು. ದುಃಖದ ವಿಷಯ ಅಂದ್ರೆ ಕಳೆದ ವರ್ಷ ಎಲ್ಲರ ಪ್ರಿಯವಾದ ಮೊಸಳೆ ಬಬಿಯ ಕೊನೆಯುಸಿರೆಳೆಯಿತು. ಇದರ ಅಂತಿಮ ದರ್ಶನಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿದ್ರು. ಇದಾಗಿ ಒಂದೇ ವರ್ಷದಲ್ಲಿ ಮತ್ತೆ ಒಂದು ಸಣ್ಣ ಮೊಸಳೆ ಅಲ್ಲಿ ಪ್ರತ್ಯಕ್ಷವಾಗಿದೆ. ಇದನ್ನು ಯಾರೂ ಇಲ್ಲಿನ ಕೆರೆಗೆ ತಂದು ಬಿಟ್ಟಿಲ್ಲ. ಇದೇ ಇಲ್ಲಿನ ಕಾರಣಿಕವೂ ಹೌದು.
ಈಗ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ. ವಿರಾಮದ ನಂತರ ಮತ್ತಷ್ಟು ರಹಸ್ಯಮಯ ದೇವಾಲಯಗಳ ಬಗ್ಗೆ ತಿಳಿಯೋಣ. ವಿರಾಮದ ನಂತರ ಮತ್ತೊಮ್ಮೆ ರಹಸ್ಯಮಯ ದೇವಾಲಯಗಳು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಬೆಟ್ಟದ ಶಿಖರದಲ್ಲಿ ಇರುವಂತಹ ದೇವಸ್ಥಾನ ಬಿಜಿಲಿ ಮಹಾದೇವ್ ಮಂದಿರ್.
ಸಿಡಿಲು ಬಡಿದ ನಂತರ ಅಲ್ಲಿಯ ಶಿವಲಿಂಗವು ಇಬ್ಬಾಗವಾಗುತ್ತದೆ. ದೇವಸ್ಥಾನದ ಅರ್ಚಕರು ಇದನ್ನು ಬೆಣ್ಣೆಯಿಂದ ಮುಚ್ಚಿ ಜೋಡಿಸ್ತಾರೆ. ಇದರಿಂದ ಆ ಶಿವಲಿಂಗ ತನ್ನ ನಿಜ ಸ್ವರೂಪವನ್ನ ಪಡೆಯುತ್ತದೆ. ಹಿಮಾಚಲ ಪ್ರದೇಶದ ಕಾಶಾವರಿ ಜಿಲ್ಲೆಯಲ್ಲಿರುವ ಬಿಜ್ಲಿ ಮಹಾದೇವ್ ಮಂದಿರ್ ಅತಿ ಎತ್ತರದ ಶಿಖರದಲ್ಲಿದೆ. ಇದು ಭಾರತದ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಸಿಡಿಲು ಬಡಿದು ಇಬ್ಬಾಗವಾದ ಶಿವಲಿಂಗ ಅರ್ಚಕರು ಮೆತ್ತಿದ ಬೆಣ್ಣೆಯಿಂದ ಪುನಃ ಸ್ವರೂಪಕ್ಕೆ ಬರುವುದು. ಇಂತಹ ರೋಚಕ ಘಟನೆಗಳೊಂದಿಗೆ ಹಲವಾರು ಪೌರಾಣಿಕ ಕಥೆಗಳು ಇವೆ. ಪ್ರಾಚೀನ ಕಥೆಗಳ ಅನುಸಾರ ಕುಲಾಂತ ಎಂಬುವ ರಾಕ್ಷಸನು ಇಲ್ಲಿ ವಾಸಿಸ್ತಾ ಇದ್ದ. ತನ್ನ ಅಹಂಕಾರ ಅಟ್ಟಹಾಸದಿಂದ ಇಡೀ ಸಾಮ್ರಾಜ್ಯವನ್ನ ನೀರಿನಲ್ಲಿ ಮುಳುಗಿಸಲು ಯತ್ನಿಸಿದ. ಮಹೇಶ್ವರನು ತನ್ನ ತ್ರಿಶೂಲದಿಂದ ಆ ದೈತ್ಯನನ್ನ ಸಂಹರಿಸಿದ. ಪರಿಣಾಮವಾಗಿ ಆ ದೈತ್ಯನು ಶಿಖರಗಳಾಗಿ ಪರಿವರ್ತನೆಗೊಂಡನು.
ವೀರಭದ್ರಾಯ ಅಗ್ನಿನೇತ್ರಾಯ ಘೋರ
ಈ ಪ್ರದೇಶವು ಕುಲು ಎಂಬ ನಾಮ ಪಡೆಯಿತು. ನಂಬಿಕೆಯ ಪ್ರಕಾರ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ದೇವೇಂದ್ರನು ಮಹೇಶ್ವರನ ಆಜ್ಞೆಯ ಅನುಸಾರವಾಗಿ ಇಲ್ಲಿ ಸಿಡಿಲು ಬಡಿಸುತ್ತಾನಂತೆ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हे सितिकण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದಾದ ಕಾಮಾಖ್ಯಾದೇವಿ ಶಕ್ತಿಪೀಠ ಬಹಳ ಅದ್ಭುತ ಹಾಗೂ ಪ್ರಸಿದ್ಧವಾದುದು. ಕಾಮಾಖ್ಯಾದೇವಿ ಮಂದಿರ ಅಘೋರಿ ಹಾಗೂ ತಾಂತ್ರಿಕ ಭದ್ರಕೋಟೆಯಾಗಿದೆ. ಅಸ್ಸಾಂನ ರಾಜಧಾನಿ ದಿಸ್ಪುರ್ನಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಕಾಮಾಖ್ಯ ಮಂದಿರ ನೀಲಾಂಚಲ ಪರ್ವತದಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಎಲ್ಲ ಶಕ್ತಿಪೀಠಗಳಿಗಿಂತ ಮಹಾಪೀಠ ಇದು ಎಂಬುವ ನಂಬಿಕೆ ಇದೆ.
ಈ ದೇವಸ್ಥಾನದಲ್ಲಿ ದುರ್ಗಾಮಾತೆ ಅಥವಾ ಅಂಬೆಮಾತೆಯ ಯಾವ ಮೂರ್ತಿಯೂ ಕಾಣಸಿಗೋದಿಲ್ಲ. ಬದಲಾಗಿ ಒಂದು ಕುಂಡವಿದೆ. ಈ ಕುಂಡವನ್ನ ಹೂವಿನಿಂದ ಮುಚ್ಚಿಡಲಾಗುತ್ತದೆ. ಈ ಕುಂಡದಿಂದ ಯಾವಾಗಲೂ ನೀರು ಹರಿಯುತ್ತಿರುತ್ತದೆ. ಈ ದೇವಸ್ಥಾನದಲ್ಲಿ ದೇವಿಯ ಯೋನಿಯನ್ನ ಪೂಜಿಸಲಾಗುತ್ತೆ. ಯೋನಿ ರೂಪ ಕುಂಡ ಇರೋದ್ರಿಂದ ದೇವಿಗೆ ಆರ್ತವವಾಗುತ್ತದೆ, ಅಂದ್ರೆ ಮುಟ್ಟಾಗುತ್ತದೆ. ಪುರಾಣದ ಪ್ರಕಾರ ಶಿವನಿಗೆ ಮಾತೆ ಸತಿಯ ಮೇಲಿದ್ದಂತಹ ಮೋಹವನ್ನ ತೊಲಗಿಸಲು ವಿಷ್ಣು ತನ್ನ ಚಕ್ರದಿಂದ ಸತಿಯನ್ನು ಐವತ್ತೊಂದು ಭಾಗಗಳಾಗಿಸಿದ. ಯಾವೆಲ್ಲ ಜಾಗದಲ್ಲಿ ದೇವಿಯ ದೇಹದ ಭಾಗಗಳು ಬಿದ್ದಿತೋ ಅವುಗಳೇ ಈಗಿನ ಐವತ್ತೊಂದು ಶಕ್ತಿಪೀಠಗಳು. ಅಂತೆಯೇ ಈ ಜಾಗದಲ್ಲಿ ದೇವಿಯ ಯೋನಿ ಬಿದ್ದಿತ್ತು. ಈ ಪೀಠವು ಶಕ್ತಿಶಾಲಿ ಪೀಠವಾಗಿದೆ. ವರ್ಷವಿಡೀ ಸಾವಿರಾರು ಭಕ್ತರಿಂದ ಕೂಡಿರುವ ಈ ದೇವಸ್ಥಾನ ದುರ್ಗಾ ಪೂಜಾ, ಪೊಹನ್ಬಿಯಾ, ದುರ್ಗಾ ಡಿಮೋಲ್, ವಸಂತಿ ಪೂಜಾ, ಮದನ್ ಡಿಯೋಲ್, ಅಂಬಾವಾರಿ ಹಾಗೂ ಮಾನಸ ಪೂಜೆ ಎಂದು ಹೆಚ್ಚು ಮಹತ್ವ ಹೊಂದಿದೆ. ಈ ವಿಶೇಷ ದಿನಗಳಂದು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿಗೆ ಆಗಮಿಸುತ್ತಾರೆ. ಪ್ರತಿ ವರ್ಷ ಇಲ್ಲಿ ನಡೆಯುವಂತಹ ಅಂಬಾವಾಡಿ ಜಾತ್ರೆಗೆ ಲಕ್ಷ ಲಕ್ಷ ಭಕ್ತರು ಸೇರುತ್ತಾರೆ.
ಗಿರಿವರವಿಂದ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ.
ಈ ಜಾತ್ರೆಯ ಸಮಯದಲ್ಲಿ ಪಕ್ಕದಲ್ಲಿ ಹರಿಯುವ ಬ್ರಹ್ಮಪುತ್ರ ನದಿಯ ನೀರು ಮೂರು ದಿನಗಳವರೆಗೆ ಕೆಂಪಾಗಿರುತ್ತದೆ. ದೇವಿಯು ಮುಟ್ಟಾಗಿರುವ ಕಾರಣ ಈ ನದಿಯ ನೀರು ಮೂರು ದಿನಗಳವರೆಗೆ ಕೆಂಪಾಗಿರುತ್ತದೆ. ಮೂರು ದಿನಗಳ ನಂತರ ದೇವಿಯ ದರ್ಶನಕ್ಕಾಗಿ ದೇಶದೆಲ್ಲೆಡೆಯಿಂದ ಭಕ್ತರು ಬರುತ್ತಾರೆ. ವಿಚಿತ್ರ ಅಂದ್ರೆ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಕೆಂಪು ಒದ್ದೆ ಬಟ್ಟೆಯನ್ನ ನೀಡಲಾಗುತ್ತೆ. ದೇವಿ ಮುಟ್ಟಾಗುವ ಈ ಮೂರು ದಿನದಲ್ಲಿ ದೇವಸ್ಥಾನದ ಒಳಗೆ ಬಿಳಿ ವಸ್ತ್ರವನ್ನ ಹಾಸಲಾಗುತ್ತದೆ. ಮೂರು ದಿನಗಳ ನಂತರ ದೇವಸ್ಥಾನದ ಬಾಗಿಲು ತೆರೆದಾಗ ಈ ಬಿಳಿ ವಸ್ತ್ರ ಕೆಂಪು ಒದ್ದೆ ಬಟ್ಟೆಯಾಗಿ ಪರಿವರ್ತಿತವಾಗಿರುತ್ತದೆ. ಈ ಬಟ್ಟೆಯನ್ನು ಅಂಬುವಾಚಿ ವಸ್ತ್ರ ಎಂದು ಕರೆಯುತ್ತಾರೆ. ಪ್ರಸಾದದ ರೂಪದಲ್ಲಿ ಇದನ್ನೇ ಭಕ್ತರಿಗೆ ನೀಡಲಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇಂತಹ ಅದೆಷ್ಟೋ ಪುರಾತನ ಇತಿಹಾಸ ಕಥೆಗಳಿರುವ ರಹಸ್ಯಗಳನ್ನು ತನ್ನ ಮಡಿಲಲ್ಲಿ ಇಟ್ಟಿರುವ ದೇವಸ್ಥಾನಗಳನ್ನು ಕಾಣಬಹುದು. ಇವತ್ತು ಕೆಲವೇ ಕೆಲವು ದೇವಸ್ಥಾನಗಳ ಬಗ್ಗೆ ತಿಳಿದುಕೊಂಡ್ವು. ಇನ್ನಷ್ಟು ರೋಚಕ ಕಥೆಗಳೊಂದಿಗೆ ಸಿಗೋಣ. ನಮಸ್ಕಾರ.